ಆ ಕಡೆ ಈ ಕಡೆ ನೋಡ್ದ, ಹೆಂಡತಿ ಕಾಣಲಿಲ್ಲ.
ಹಾ
ಕಾಣಿಸಲಿಲ್ಲ.
ಎಲ್ಲಿ ಹೋಗ್ಯಾಳ ನನ್ನ ಹೆಂಡತಿ, ನನಗರ ಹಸುವಾಗಿದೆ ಅಂತೇಳಿ ಏನ್ ಮಾಡ್ದ,
ಹಾ
ಹಾ,
ಆ ಹಿಂಡಿ ಇಟ್ಟಂತ ಹಾಲು ಏನು ನೆಲುವಿನ ಮೇಲೆ ಇಟ್ಟಿದ್ಲು.
ಇಟ್ಟಿದ್ದಳ.
ಗಿಂಡಿಯಾಗಿನ ಹಾಲು.
ಹಾ, ನನ್ನ ಹೆಂಡತಿ ಹಾಲು ಇಲ್ಲಿ ಇಲ್ಲೇ ಇಟ್ಟಾಳ ಅಂತ ಹೇಳಿ ತಗೊಂಡ ತಗೊಂಡು ಎರಡು ರೊಟ್ಟಿ ಮುರಿದ, ಮುರಿದ ಮೇಲೆ ಹಾಕಿದ.
ಹಾ, ರೊಟ್ಟ್ಯಾಗ ಕಲಸ್ಕೊಂಡ. ಹಾ,
ಹಾಕಿ ಉಂಡಿನ ಕೈ ತಕೊಂಡು ಕಡಿಗೆ ಹಾಕ್ಬೇಕು ಅನ್ನೋದ್ರಾಗ ಹೆಂಡತಿದ್ದಕ್ಕೆ ಬಂದ್ರು ಹೊರಗೆಂದು ಒಳಗ.
ಬಂದಳು. ಏನು ನೀಡ್ಕೊಂಡ ತಿಂದ್ರಿ?
ಯಾಕ್ರಿ ನನಗೆ ಇಲ್ಲೇ ಕೂತೀನಿ, ಒದರ್ಬೇಕಿಲ್ಲ ನನಗಂದು.
ಹೌದ?
ಮತ್ತೆ ಏನ್ ಮಾಡ್ತೇನೆ, ನೀ ಹೋಗಿದ್ದಿ, ನನಗೆ ಹಸು ಬಾಳಾಗಿತ್ತು, ಮನಗಂಡ ಹಾಲು ಇಟ್ಟಿದ್ದಿ, ಅವೇ ಹಾಲು ಹಾಕೊಂಡು ಉಂಡ್ಯ ಚೀಗ್ ಹತ್ಕ ಅಂದಕಿ.
ಹಾ, ಹೌದಲ್ಲ.
ಯಾನು ನನ್ನ ಮಗನಿಗೆ
ನನ್ನ ಎದೆ ಹಾಲ ಹಿಂಡಿ ಕೇಸಿಂದ ಗಿಂಡಿಯಾಗ ಇಟ್ಟಿದ್ನಿ, ಅವ ಹಾಲ ನೀ ಕುಡ್ದಿ, ಮತ್ ನನ್ನ ಹೊಟ್ಟಿಲೆ ಹುಟ್ಟಿದ ಕೂಸಿನ ಎದಿ ಹಾಲು ಕುಡಿಸಿ ಜೋಪಾನ ಮಾಡ್ತನೋ, ಅವ ಹಾಲ ನೀ ಉಂಡಿ ಅಂದ್ರ ನಿನಗೇನ ಗಂಡತ್ ಕರಿಬೇಕೋ ನಾ ಮಗ ಅತ್ ಕರಿಬೇಕೋ?
ಹಾ ಕುಡ್ದಿ ಜೋಪಾನ ಮಾಡ್ತಿದ್ದೆ. ಹಾ ಇನ್ನು ಸಾಕನ ಇರಂಗಿಲ್ಲ ಅಂತ ಅವ್ರ ಮನೆಗೆ ಹೋಗ್ಯಾಳ.
ಈಗ ಅದಕ್ಕ ನೀ ಏನ ಅವ್ವ ಅಂತ ಹೇಳಿ ಕರ್ಕೊಂಡು ಬಂದ್ಯೋ, ಏನ್ ಹೆಣ್ತಿ ಅಂತ ಕರ್ಕೊಂಡು ಬಂದ್ಯೋ?
ಏನಂದಿ ಕರ್ಕೊಂಡು ಬಂದು ಈಗ ಈ ಉತ್ತರ ಆಗ್ಬೇಕು ಇವತ್ತ.
ನೋಡ್ರ, ಗಿಂಡ್ಯಾಗ ಹಾಲು ಅವನು ಇದ್ದು, ಆ ತಾಯಿ ಹಾಲು ಕುಡ್ದದಿ, ಆ ರೊಟ್ಟೆ ಕಲಸ್ಕೊಂಡ್ ತಿಂದಿ.
ತಾಯಿವ ಕುಡ್ದಾನ
ಆಕಿ ತವ್ರ ಮನೆಗೆ ಜಗಳಾಡಿ ಹೋದಾಗ ಏನ ಗಂಡ ಅಂತ ಹೇಳಿ ಕರ್ಕೊ, ಏನ್ ಹೆಣ್ತಿ ಅಂತ ಕರ್ಕೊಂಡು ಬಂದ್ಯೋ, ಏನ ನಮ್ಮ ಅವ್ವದೀನಿ ಅಂತ ಹೇಳಿ ಕರ್ಕೊಂಡು ಬಂದೆ, ಏನಂತ ಹೆಸರಿಟ್ಟು ಕರ್ಕೊಂಡು ಬಂದೇಕಿನ?
ಹೋಗ್ಯಾಳ. ಹಾ, ಏನ ಮಗ ಹತ್ತಿ ಕರ್ಕೊಂಡು ಬಂದೆವು. ವಿಷಯ ನೋಡಮಲ್ಲ, ಇದ್ರಾಗ ತಿಳಿತದ. ಹಾ
ಯಾರೋ ತಮ್ಮ ಯಾರೋ ನೀನು, ಯಾರೋ ಹುಡುಗ ಯಾರೋ ನೀನು, ಎಲ್ಲಿಂದ ಬಂದಿ, ಬರುವಾಗ ಕರೆ ಹೇಳು ಎಷ್ಟಿತೋ ಮಂದಿ, ಬರುವಾಗ ಕರೆ ಹೇಳು ಎಷ್ಟಿತೋ ಮಂದಿ.
ಹಾ ಯಾರೋ ನೀನು ಎಲ್ಲಿಂದ ಬಂದೆ, ಬರುವಾಗ ಕರೆ ಹೇಳು ಎಷ್ಟಿತೋ ಮಂದೆ, ಬರುವಾಗ ಕರೆ ಹೇಳು ಎಷ್ಟಿತೋ ಮಂದೆ. ಯಾರು ತಮ್ಮ ಯಾರು ಹುಡುಗ, ಯಾರು ತಮ್ಮ ಯಾರು ಹುಡುಗ, ಎಲ್ಲಿಂದ ಬಂದೆ, ಬರುವಾಗ ಕರೆ ಹೇಳು ಎಷ್ಟಿತೋ,
ಎಟ್ಟಿತು ಮಂದಿ
ಬರುವಾಗ ಕರೆ ಹೇಳು ಎಷ್ಟಿತೋ ಮಂದಿ. ಆ
ಯಾರೋ ತಮ್ಮ ಯಾರೋ ಹುಡುಗ, ಯಾರೋ ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬಂದಿ, ಬರುವಾಗ ಕರೆ ಹೇಳು ಎಷ್ಟಿತೋ ಮಂದಿ, ಬರುವಾಗ ಕರೆ ಹೇಳು ಎಷ್ಟಿತೋ ಮಂದಿ.
ಹೌದಾ? ಎಷ್ಟಿತೋ ಮಂದಿ. ಯಾರೋ ಹುಡುಗ ಯಾರೋ ಹುಡುಗ, ಯಾರೋ ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬಂದೆ, ಬರುವಾಗ ಕರೆ ಹೇಳು ಎಷ್ಟಿತೋ,
ಎಟ್ಟಿತು ಮಂದಿ ಬರುವಾಗ ಕರೆ
ಬರುವಾಗ ಕರೆ ಹೇಳು ಎಷ್ಟಿತೋ ಮಂದಿ. ಆಗ
ಬರುವಾಗ ಆಶಾ ತಂದಿ, ಹೋಗುವಾಗ ವ್ಯಾಸನ
ತಂದೆ
ವಾಸನ ವೈದೆ ಆಶಾ ತಂದೆ ಹೋಗುವಾಗ ವಾಸನ ವೈದೆ
ವೈದಿ. ಬರುವಾಗ ಆಶಾ ತಂದಿ, ಹೋಗುವಾಗ ವ್ಯಾಸನ ವೈದಿ. ಎಲ್ಲ ತಂದು ಇಲ್ಲೇ ಬಿಟ್ಟಿ,
ಹೌದು
ಬಿಟ್ಟಿ
ಹೇಳಲಾರ್ದೆ ನೀನು ನಡೆದಿ. ಎಲ್ಲ ತಂದಿ ಇಲ್ಲೇ ಬಿಟ್ಟಿ,
ಎಲ್ಲೇ ಬಿಟ್ಟಿ
ಹೇಳಲಾರ್ದೆ ನೀನು ಏ
ಹೇಳಲಾರ್ದೆ ನೀನು ನಡೆದಿ.
ಯಾರೋ ತಮ್ಮ ಯಾರೋ ಹುಡುಗ,
ಯಾರೋ ತಮ್ಮ ಯಾರೋ ಹುಡುಗ, ಯಾರೋ ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬಂದೆ ಬರುವಾಗ ಕರೆ ಹೇಳು
ಬರುವಾಗ ಕರೆ ಎಷ್ಟಿತು
ಮಂದೆ, ಬರುವಾಗ ಕರೆ ಹೇಳು
ಬರುವಾಗ ಕರೆ ಎಷ್ಟಿತು ಅಲ್ಲಿ ಆಗ.
ಆರ.
ಮತ್ತೊಂದು ಮಾತು ಹೇಳಿದಿವಲ್ಲಪ್ಪ,
ಮತ್ತೇನ್ರಿ?
ತಾಯಿ ಹೊಟ್ಟಿ ಒಳಗ ತಾಯಿ ಋಣ ಯಾರಿಗೆ ತೀರಿಸಲಾಕ ಬಂದಿಲ್ಲ ತಮ್ಮ.
ಹೌದು
ತಾಯಿ ಹೊಟ್ಟಿ ಒಳಗಿದ್ದಾಗ, ಯಾವ ಅಂಜನಾದೇವಿ ಹೊಟ್ಟಿ ಒಳಗಿದ್ದಾಗ ಹನುಮಂತ ಒದರಿ ಹೇಳಿದ್ದ, ಒಂದ ಚೋಟೆರಿಬಿ ನುಂಗವ ನಿನ್ನ ಹೊಟ್ಯಾಗ ಕೈಪು ಮಾಡಿ ಕಟ್ಕೊಂಡು ಬರ್ತಾನ, ನನ್ನ ಅವಯವಗಳ ನಮ್ಮ ಮಂದಿಗೆ ತೋರ್ಸಾವಲ್ಲ ಅಂದಾಗ, ನಮ್ಮವ್ವ ಹೊಟ್ಯಾಗ ಅರಿಬಿ ನುಂಗದಾಗ ಹನುಮಂತ ಕಟ್ಕೊಂಡು ಬಂದಾನಪ್ಪ ಸೊಂಟಕತ್ತ ನಾವ್ ಹೇಳಿದಿವ.
ಹೌದು. ಹಾ ಹಾ ಅಂದಾಗ ಹಾ ಹಾ
ಅವ್ರ ಈ ಮಾತು ಮುರಿತಾಕತ್ ಆಗ್ಲಿಲ್ಲ.
ಹಾ ಯಾವ ಪುರಾಣದಾಗ ಬರ್ತದ ಅಂತ ಕೇಳ್ತಾನ.
ಅವ್ರೊಂದು ಮಾತು ಹೇಳ್ರಿ ನಮಗ್ ಹೊಳ್ಳಿ, ಏ ನಿಮ್ಮವನು ಹೊಟ್ಟೆ ಕೂತ್ಕೊಂಡು ನಮ್ಮ ಅಪ್ಪ ಮಾತಾಡೇನಂದ್ರ ನಾ ಭಾಳ ದೊಡ್ಡವಲತ್ತನವ.
ಹೆಂಗವ? ಹಾ ಕಿಲ್ಲಿ ತಂದ ನೋಡು.
ಅವನು ದಗದ್ ಹೆಂಗ?
ಹೆಂಗವ
ಊರ್ ಮುಂದಿನ ಕ್ವಾಣಿದ್ದಂಗವ.
ಇವು ಹೇಳ್ತಾರ
ಹೆಂಗವ ಕ್ವಾಣ ಅಂದ್ರ
ಬಂದ ಎಮ್ಮಿ ಮೇಲೆ ಗದ್ದ ಹೊಕ್ಕೊಂಡು ನಿಂದ್ರದಟ್ಟ ತಾನೂ ಹಾರಂಗಿಲ್ಲ, ಹಾರವ್ರಿಗೆ ಹಾರ ಕೊಡಂಗಿಲ್ಲ. ಕ್ಯೂ ಮಾಡೋದಗದ ಹಿಂಗಲ್ಲ.
ಎಂತ ಕ್ವಾಣ ಇದು? ಈ ಕ್ವಾಣ ಇದು.
ಸುನ್ನಾಳ ಕ್ವಾಣಿನ ದಗದ
ಹಾ ಹಾ ಹಾ
ಸುಣ್ಣ
ಹುಚ್ಚ ಹುಚ್ಚ ಹಿಡ್ದೈತಿಯೋ ನಿನಗ. ನಿನ್ನ ಒಳಗೆ ಏನ್ರಿ ಕುಬಿ ಇದ್ರೆ ನಿಮ್ಮವ್ವ ಅರಿಬಿ ನುಂಗಿಲ್ಲ, ನಮ್ಮ ಅಪ್ಪ ಹೊರಗೆ ಬಂದ ಬಳಕ ಕೈಪು ಕಟ್ಕೊಂಡ ಅನ್ನತ್ತ ಸಿದ್ಧಾಂತ ಇದ್ರ ಕೂಡಲ.
ಏ ಹಾ ಬಂದ್ ಹೇಳಲ್ಲ,
ಇದನ್ನ ಹೇಳ್ಬೇಕಲ್ಲ.
ನಾವು ನಿನಗ ಕೊಟ್ಟದ ಮಾತಿಗೆ ಮುರಿದು ಮಾತಾಡ್ಬೇಕು. ಹಾಡ್ಕಿ ಅಂದ್ರೆ ಹೆಂಗ?
ಮುರಿಬೇಕದು.
ಮಾತಿಗೆ ಮಾತ ಮುರಿದ ಮಾತಾಡೋದಕ್ಕನ ಹಾಡ್ಕಿ.
ಹಾಡಿಕಂದಾರ
ವಿಷಯ ಹೆಚ್ಚರಿ ಆದಿತ್ತು, ವಿಷಯ ಕಮ್ಮಿರಿ ಆದಿತ್ತು.
ಮುರಿಬೇಕಲ್ಲಿ
ಮಾತಿಗೆ ಮಾತು ಮುರಿದ ಮಾತಾಡ್ಬೇಕು. ಖರೆ ಖರೆ ಹಾಡ್ಕಿ ಅವ್ರ ಲಕ್ಷಣ.
ಹಾಡಿ ಲಕ್ಷಣ.
ನಾ ಅಗಲಂತ ಅಂಟ್ಲಿ, ನೀ ಬಗಲಂತ ತೆಗಿತಿ, ನಿನಗೆ ಯಾವ ಮಗ ಅಂದೋ
ಹೌದು ಹೌದು.
ಯಾಕೋ ಏ
ಹಾಡ್ಕೆ ಅಂತ ಹೇಳಿ.
ಈ ಮೀಸೆ ಅಂದ ಬಾಳ
ಏ ಎಲ್ಲಿ ಮಕ್ಕಳ್ರೆ ಮೂರು ಮಂದಿ
ಏ ಸಾವಕಾಶ ಗುಡಿ ಸೊಂಡಗಿರಿ ಸುಟ್ಟ ಹಚ್ಚ
ಈ ಜಾತ್ರೆ ಬಂದಾಗ ನಿನ್ನ ಜಾತ್ರೆ ಎದ್ದಿತ್ತು.
ಹಾ
ಮಾಡಬೇಡ ಬಂದೈತ್ ಸರಿ.
ಅದಕ್ಕ
ಏನಾಯ್ತು ತಂಗಿ?
ಹಾ ಹಾ ಹೇಳ
ಭಾಳ ಭಾಳ ಹೇಳ್ತಾರ, ಎಲ್ಲ ನಾ ಮಾಡಿ ನನ್ನಿಂದ ಆಗೈತಿ, ನಮ್ಮ ಹಣಮಾಪಗ ನೀವು ಅರಿವಿ ಕೊಟ್ಟಿಲ್ಲ, ನಾವು ಅರಿವಿ ಕೊಟ್ಟಿವಿ ಅಂತೇಳಿ ಸಿದ್ಧಾಂತ ಕೊಡ್ತೀವಿ.
ಏನಾಗೈತಿ?
ನೀ ಏನ್ರಿ ಮುರಿದು ಮಾತಾಡೋದೇನು?
ಮಾತಾಡ್ತಾನ್ರಿ ಈಗ ಬಂದು.
ಸಿದ್ಧಾಂತ ಕೊಡ್ತೀವಿ ನಾವು.
ಏನ ಮಾತಾಡ್ತಾನೆ ಈಗ? ಮರಿತಾನಿನ್ನ ಏನ ಕಾಲು ಕೊಟ್ಟು ಮುರಿತಾನಿನ್ನ.
ಅವ ಇದನ್ನ ಮುರಿದ ನಾವು ಏನಂತ ಹೇಳಿ, ಏ
ಹಾ
ಏನಂತ್ರವ?
ನಮ್ಮ ಅಪ್ಪ ನಿಮ್ಮವನು ಹೊಟ್ಟೆಯಾಗ ಮಾತಾಡಿ ಅಂದ್ರೆ ನಾವು ಬಹಳ ದೊಡ್ಡವಲ್ಲ.
ಹಾ ಹಾ ಅಲ್ಲ.
ಹಂಗಿಲ್ಲ, ಹಂಗ ಮಾತಾಡಕ್ ಹೋಗ್ಬೇಡ.
ಹಾ ಹಾ
ಜನ್ನ ಬಸವಣ್ಣ ನಾಗಮ್ಮನ ಹೊಟ್ಟಿ ಒಳಗ್ ಕೂತು ಮಾತಾಡ್ಬೇಕಾದ್ರೂ ತನ್ನ ಜೀವಕ್ಕೆ ಕುತ್ತಿಗೆ ಯಾವಾಗ ಬತ್ತ ಅವಾಗ ಮಾತಾಡಿದ.
ಹೌದು ಹೌದು ಹೌದು, ಖರೆ ಅದ.
ಅಕ್ಕ ನಾಗಮ್ಮ ಸಾಧು ಸತ್ಪುರುಷರ ಅಗಲ ತೊಳಿಲಾಕ ಹೋಗ್ತಿದ್ದಳು ದಿನನಿತ್ಯ.
ಹೌದು
ಶ್ರಾವಣ ತಿಂಗಳದಾಗ ಒಂದು ತಿಂಗಳ ಶ್ರಾವಣ ಪುರಾಣ ಇಟ್ಟಿದ್ರೆ ಎಲ್ಲಿ?
ಹೌದು, ಕಲ್ಯಾಣದೊಳಗೆ.
ಕಲ್ಯಾಣದೊಳಗೆ. ದಿನನಿತ್ಯ ಭಾಂಡೆ ತೊಳ್ಯಾಕ ಹೋಗ್ತಿಳ. ಒಂದು ದಿವಸ ಅಗಲ್ನ್ಯಾಗ ಅನ್ನ ಉಳಿದಿತ್ತು. ಅನ್ನ ನೆಲಕ್ಕೆ ಚೆಲ್ಲಿದ್ರ ನನಗ ದೋಷ ಬರ್ತತಿ ಅತ್ತೆ.
ಹಾ
ಅನ್ನ ಸೇವನೆ ಮಾಡಿದ ಬಳಕ ಕೆಲವೊಂದಿದ್ದಾಗ ಅಕ್ಕ ನಾಗಮ್ಮನ ಹೊಟ್ಟಿ ಒಳಗ ಚನ್ನ ಬಸವಣ್ಣ ಮೂಡಿ ಬಂದ.
ಮೂಡಿನ
ಲಗ್ನ ಆಗಿದ್ದಿಲ್ಲ, ಊರ್ ಮಂದಿ ಎಲ್ಲ ಹತ್ರ ಎಂತ ಪಿಂಡ ಹೊತ್ತದೆ ನಿನ್ನ ಹೊಟ್ಟೆಯಾಗ, ನಿನ್ನ ಲಗ್ನ ಆಗಿಲ್ಲ ಅಂತಾದ್ರೊಳಗೆ ಎಂತ ಪಿಂಡ ಹೊತ್ತದೆ ಅತ್ತ ಊರ್ ಮಂದಿ ಎಲ್ಲ ನಿತ್ ಬೇಯಂಟ್ಲೆ.
ಹಾ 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 ಅಂತಾರ ಮಂದಿ. ಅವಾಗ
ಅವಾಗ ಹೇಳ್ತಾಳ, ನನ್ನ ನಂಬ್ರಿ ತಾಯಂದಿರ, ನಾ ಅಂತದ ಮಾಡಿದಕ್ಕೆಲ್ಲ ಪರಪುರುಷರನ್ನ ಕಣ್ಣೆತ್ತಿ ನೋಡಿಲ್ಲ, ಪರಪುರುಷರನ್ನ ಕಣ್ಣೆತ್ತಿ ನೋಡಿಲ್ಲ, ಹಾದ್ರ ಮಾಡಿಲ್ಲ, ಹಾದ್ರ ಪೋದ ನನಗೆ ಇಡಬ್ಯಾಡ್ರಿ ಅಂತ ಕೈ ಮುಗದ ಕೇಳ್ತಾಳ ಅಕ್ಕ ನಾಗಮ್ಮ.
ಮಾಡಿಲ್ಲ. ಹೌದು
ಕೇಳ್ನ ಊರ್ ಮಂದಿ ಎಲ್ಲ ಕಲ್ಲು ತಗೊಂಡ ಒಗಿಲಾಕತ್ರಿ. ಯಾವಾಗ ಕಲ್ಲು ತಗೊಂಡಾಕಿ ಹೊಟ್ಟಿ ಮ್ಯಾಗ ಒಗಿಲತ್ರ ಅವಾಗ ಚೆನ್ನ ಬಸವಣ್ಣ ಒಳ ಕೂತು ಒದ್ರಿ ಹೇಳ್ತಿದ್ದ, ಯವ್ವ ನೋಡ್ರಿಪ್ಪ, ನಮ್ಮವ್ಗ ನೀವು ಕಲ್ಲು ಒಗಿಬ್ಯಾಡ್ರಿ, ನಮ್ಮವನು ಹೊಟ್ಟಿ ಮ್ಯಾಗ ಕಲ್ಲು ಒಗಿಬ್ಯಾಡ್ರಿ, ನಮ್ಮವ್ಗ ಅನ್ಯಾಯ ಇಲ್ಲದ ಅಪವಾದ ಇಡಬ್ಯಾಡ್ರಿ, ಆದ್ರ ಅಪವಾದ ಹೊರಸ್ಬ್ಯಾಡ್ರಿ, ನಮ್ಮವ್ವ ಪರಪುರುಷರನ್ನ ಕಣ್ಣು ಎತ್ತಿ ನೋಡಿಲ್ಲ, ಮತ್ತೊಬ್ಬರಿಗೆ ಶರಗ ಹಾಸಿಲ್ಲ, ಆದ್ರ ದಂಧೆ ಮಾಡಿಲ್ಲ.
ಹೌದು, ಮಾತಾಡ್ಯಾನ ಒಳಗ್ ಕೂತು. ಹಾ ಹೋಗಿಬ್ಯಾಡ್ರಿ, ಹಿಡಿಬ್ಯಾಡ್ರಿ, ನೋಡಿಲ್ಲ, ಹಾಸಿಲ್ಲ. ಹೌದು,
ಆಕಿ ತಾಟ ತೊಳಿಲಕ್ ಹೋಗ್ತಿದ್ದಳು, ಅಲ್ಲಿ ಉಂಡಾಗಲ ಸಾಧು ಸತ್ಪುರುಷರು ಉಂಡಿರುವಂತ ಆಗಲ ಪ್ರಸಾದ ನೆಲಕ್ಕೆ ಚೆಲ್ಲಿದ್ರ ಹತ್ಯೆ ಆಗ್ತತಿ ಬಾ ಅಂದ್ರ ನನಗ ದೋಷ ಆಗ್ತತಿ ಅಂತ ನನ್ನ ತಾಯಿ ಉಂಡಾಗ ನಾನೇ ಚನ್ನ ಬಸವಣ್ಣ ಜನ್ಮ ತಾಳಿ ಬರಾಮದನಿ, ಅವನೇ ಹುಟ್ಟಿ ಬರ್ತನತಿ.
ಪ್ರಸಾದ ಪ್ರಸಾದ ಉಂಡಾಳ ಉಂಡಾಳ ಹೊಟ್ಟಿಗೆ. ಹಾ ಹಾ
ಯಾವಾಗ ಅವನ ಹೊಟ್ಟಿ ಮ್ಯಾಗ ಕಲ್ಲು ಬೀಳಾಕತ್ತು, ಒಳಗ್ ಕುತ್ತಿಗೆ ಬತ್ತು, ಮತ್ತ ಅವನು ಹೊಟ್ಟಿ ಮ್ಯಾಗ ಕಲ್ಲು ಹೋಗದ್ರ ಇವ ಬರ್ತಿದ್ದ ನಮಗ ಹೊರಗೆ ಸಿಗದ,
ಅವಾಗ ಇಲ್ಲ ಇಲ್ಲ.
ಇಲ್ಲ.
ನಾ ಸಾಯ್ತನ ಬಾಯಿ ಅನ್ನತ್ತ ಹೇಳಿ ತಿಳ್ಕೊಂಡು ಅವಾಗ ಹೋದ್ರೆ ಹೇಳಕತ್ತ.
ಹೌದು, ಹೇಳ್ತಾನ ಹೇಳ್ತಾನ.
ಇವನು ಅವಾಗ ಹೇಳತ್ತ, ಇವನಂತ ಇನ್ನೋ ಬೇಳನ ಅವನು ಕುತ್ತಿಗೆ ಬರಂಗ್ಲೇನ ಹೇಳನ.
ಹೆಂಗ್ರಿ ಹೆಂಗ್ರಿ?
ಮೈಬೂಸಬಾನಿ,
ಹೌದು, ಅವನು ಹೇಳ್ಯಾನಲ್ರಿ.
ಆ
ಸರಿ,
ಹೌದು ಹೌದು ಹೌದು
ಮೈಬೂಸಬಾನಿ ಅಂದ ಅವ ಹೊಟ್ಲಿದ್ದಳು, ಬಾರಿ ಹಣ್ಣು ತಿನ್ನಂಗಾಗಿತ್ತು.
ಹೌದು, ಆಸೆ ಆಗಿತ್ತಲ್ಲ
ಬಾರಿ ಹಣ್ಣು ತಿನ್ನಂಗಾಗಂಟ್ಲೆ ಅವ್ವ ಬಾವಿ ದಂಡಿಗೆ ಹೋಗಿ ಬಾರಿಕಾಯಿ ಹರಿಲಾತಳು.
ಕೈ ಮಾಡಿ ಹರಿವಾಗ.
ಬಾರಿಕಾಯಿ ಹರಿತಿಳು, ಅದ ಬಾರಿಕಾಯಿ ಹಣ್ಣಿಗೆ ಆಕಿ ಕೈ ನೆದರಿಗೆ ಒಂದು ಮಿಡಿನಾಗರ ಕೂತಿತ್ತು ಬಾರಿ ಗಿಡದ ಕಂಟ್ಯಾಗ.
ಹೌದು, ಮಿಡಿ ಗಿಡದಾಗ. ಹೌದು
ಆ ಮಿಡಿನಾಗರ ಬಂದು ಇನ್ನ ಅವನ ಕೈಗೆ ಕಚ್ಚತಿತ್ತು, ಒಳಗ ಮೈಬೂಸ್ಬಾನಿಗೆ ತಿಳಿದಿತ್ತು.
ಹೌದು, ಏನಂತಾನವ?
ಮೈಬೂಸ್ಬಾನಿ ಅಂದ, ಈ ಹಾವು ಜರ್ಕರ್ ನಮ್ಮ ಅವ್ಗ ಕಚ್ಚಿರ ನಾಯ ಕಡಿದು ಬರ್ಲಿ ಹೊರಗಂದಿವ.
ಹೌದು, ಏನು ಮಾಡ್ತಾನವ?
ಏನೋ ಈ ಹಾವ ನಮ್ಮ ಅವ್ಗ ಕಚ್ಚಿರ ನನ್ನ ಮರಣ ಆಗ್ತತೆ, ಆಕಿ ಜೀವಂತಿದ್ರ ನಾ ಜಗತ್ನ್ಯಾಗ, ಮಾ ಆಕಿನ ಹೋದಳಂದ್ರ ನಾ ಹೆಂಗ ಬರ್ಬೇಕು?
ಹಾ ಹೌದು ಹೌದು ಹೌದು, ನಾ ಹೆಂಗ ಬರಬೇಕು? ಹೌದು
ಆ ಹಾವ ಬಂದಕಿ ಕೈಗೆ ಕಚ್ಚು ತಡ ಇಲ್ದ ಅವನ ಹೊಟ್ಟೆ ಕಳ್ಳ ಚಿವುಟಿ ಬಿಟ್ಟ.
ಹೌದು, ಕರಳಿಗೆ ಚೂಚಿ ಬಿಟ್ಟ,
ಆ ಕೈ ಏನು ಬಿಟ್ಲು, ಯವ್ವ ನನ್ನ ಹೊಟ್ಟೆ ತಿಳಿ ಹಿಂದಕ್ಕೆ ಸರದ್ರು ಆ ಮಿಡಿನಾಗರ ಹೋಗಿ ಬಿಡುತ್ತೆ.
ಹಿಂದಕ್ಕೆ ಸರಿದು ಬಿದ್ಲು, ಹೊಳ್ಳಿ ಹೋಗಿಬಿಡ್ತು.
ಯಾಕ ಇವ್ರೆಲ್ಲ ಇವ್ರು ಕುತ್ತಿಗೆ ಬರನ್ಲೇನೆ ಹೇಳ್ಯಾರ ಇವ್ರು.
ಹಾ ಹಾ ಹೋಗಿ.
ತಾಯಿ ಹೊಟ್ಟೆ ಕೂತಾರ್ಲೆ
ತಾಯಿ ನೀವು ಅದೊಂದು ಮಾತು, ನೀ ಮಾತಾಡ್ದಂಗ ನಾ ಮಾತಾಡ್ಲಾಕ ಬರ್ತೈತೇನ?
ಹಾ ಹಾ
ತಾಯಿ ಹೊಟ್ಟೆ ಕೂತ್ಕೊಂಡು ಇವ್ರು ಮಾತಾಡ್ದಂಗ ನಿಮ್ಮ ಅಪ್ಪನ ಒಳಗೆ ಕೂತ್ಕೊಂಡು ಯಾವ್ರೇ ಮಾತಾಡ್ತಾನ?
ಜಾಗ ಬೇಕಲ್ಲ ಅಲ್ಲಿ,
ಫ್ಯಾಕ್ಟ್ರಿ ಬೇಕಲ್ಲ, ಫ್ಯಾಕ್ಟ್ರಿ ಒಳಗೆ
ಸಂಗಪಣ ಇಲ್ಲ
ಸಂಗಪ್ಪನಲ್ಲ ಅವನು.
ಜೆರಾಕ್ಸ್ ಮಷೀನ್ ಬೇಕಲ್ಲ,
ಹಾ
ಬೇಕ್ರಲ್ಲ.
ಜೆರಾಕ್ಸ್ ಕೊಡುದು ಈ ಕಡೆ ನಿನ್ನ ಫ್ಯಾಕ್ಟ್ರಿ ನಿಂದ ಬ್ಯಾರೆಲ್ಲ ಫ್ಯಾಕ್ಟ್ರಿ.
ಹಾ ಇವ್ರ ಪ್ಯಾಕ್.
ಇವಂದಿ ಹಂಗ್ರಿ
ಇವನು ಮುದ್ದೆ ಹಾಕೊಂಡ್ಲೆ ಬರೀ ಲದ್ದಿ ಕುಟು ಫ್ಯಾಕ್ಟ್ರಿ ಐತಿ, ಇವನು ಸಕ್ರಿ ಹೋಗಿ ಫ್ಯಾಕ್ಟ್ರಿ ಅಲ್ಲಿ ಒಂದು
ಹಾ ಅಲ್ಲ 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 ಅಲ್ಲ,
ಅಲ್ಲ.
ಇವನ್ ಫ್ಯಾಕ್ಟ್ರಿ ಇವನು ಬೇರೆ ತಮ್ಮ.
ಹೌದು, ಅವ್ನು ಬೇರೆ ಅದ.
ಅದಕ್ಕೆ ಈಗೇನ
ಹೋಗ್ಲಿ.
ಮತ್ ಈ ಅಮ್ಮನ್ರ
ಪ್ರಶ್ನೆ ಒಂದು ಉಳ್ದೈತ್ರಿ.
ಯಮನ.
ಯಮ ಎಲ್ಲರಿಗೂ ಶಿಕ್ಷೆ ಕೊಡ್ತಾನೆ. ಯಮಗ ಶಿಕ್ಷೆ ಯಾರೇ ಕೊಟ್ಟಾರನ್ ಹೇಳು.
ಯಾರ ಕೈಯಾಗ ಕೊಟ್ರು?
ಯಮ ಎಲ್ಲರಿಗೆ ಹಗ್ಗ ಹಚ್ಚಿ ಎಳ್ಕೊಂಡು ಹೋಯ್ತಾನೆ, ಎಲ್ಲರಿಗೆ ಶಿಕ್ಷೆ ಕೊಡ್ತಾನೆ. ಯಮಗ ಶಿಕ್ಷೆ ಕೊಟ್ಟವ್ರು ಯಾರು?
ಯಾರು
ಅದಾರಲ್ಲ, ಯಮಗ ಶಿಕ್ಷೆ ಕೊಟ್ಟವ್ರು ಅದಾರು, ಕೈಕಾಲು ಕಟ್ಟಿ ಒಗದವ್ರು ಅದಾರು, ಬಂದ ಕೈಕಾಲು ಬಿಚ್ಚಿಸಿದವ್ರು ಅದಾರು.
ಅದಾರ ಅದಾರ.
ತಮ್ಮ, ಯಮಗ ಶಿಕ್ಷೆ ಕೊಟ್ಟವ್ರು ಯಾರಪ್ಪ ಅಂದ್ರ ಯಾವ ಸತ್ಯವಾನನ ಹೆಂಡತಿ ಸಾವಿತ್ರಿ ಆದಂತಕಿ.
ಹೇಳ್ರಿ. ಯಾರೇ? ಸಾವಿತ್ರಿ, ಸಾವಿತ್ರಿ, ಹೌದು.
ಸಾವಿತ್ರಿ ಗಂಡನ ಹೆಸರ ಸತ್ಯವಾನ. ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕಕ್ಕೆ ಯಮರಾಜ.
ಹೌದು.
ಸತ್ಯವಾನನ ಪ್ರಾಣ ಹೋಗೈತಿ ಅನ್ನೋದು ಸಾವಿತ್ರಿಗೆ ತಿಳಿದ ತಕ್ಷಣ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಎದುರಿಗೆ ನಿತ್ತ ಮಾತಿನ ಪೇಚಿನ್ಯಾಗ ಸಿಗೇಸಿ ಸಾವಿತ್ರಿ ಪೇಚಿಗೆ ಬಿತ್ತಿಂದ ಜೋಲಿ ಯಮ ಹಾಕಿ ಗಂಡನ ಪ್ರಾಣ ಸೊಮ್ಮ ನಾ ಈ ಕುನ್ನಿಕಿತ ಕುನ್ಯಾಗಿ ಕೊಟ್ಟಾಕಿ ಕಳಿಸಿ ಶಿರಭಾಗಿ ಸಾಸ್ಕಾಸ್ ನೋಡು ಸಾಷ್ಟಾಂಗ ನಮಸ್ಕಾರ ಮಾಡ್ಯಾನ ಯಾರಿಗೆ?
ಹೌದು. ಹೌದೌದು ಹೌದು ಹೌದು ಹೌದು. ಯಾರಿಗೆ? ಸತ್ಯವಾನ್ ಸಾವಿತ್ರಿ ಸಾವಿತ್ರಿ ಸಾವಿತ್ರಿ.
ಸತ್ಯವಾನನ ಹೆಂಡತಿ ಸಾವಿತ್ರಿ.
ಹೌದು ಹೌದು.
ಇನ್ನು ಇದ ಯಮಗ ಇನ್ನೊಬ್ರದಾರ್ರಿ.
ಯಾರ್ರೀ?
ಯಾವ ರಾವಣ ನವಗ್ರಹಗಳ ಮತ್ತ ಅಷ್ಟ ದಿಕ್ಕ ಪಾಲಕರನ್ನೆಲ್ಲ ತಂದ ತನ್ನ ಲಂಕಾದೊಳಗ ಬಂದಿ ಮಾಡಿ ಒಗದಿದ್ದ.
ಹೌದು, ಬಂದಿ ಮಾಡಿ ಹೋಗಿದ್ದ.
ಬಂದಿ ಮಾಡಿ ಒಗದಾಗ ಆ ಯಮ ಸಹಿತ ಅದ್ರನಾಗ ಬಂದಿ ಮಾಡಿ ಒಗದಿದ್ದ ಯಮನ ಸಹಿತ.
ಹೌದು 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 ಹೌದು.
ಅಷ್ಟ ದಿಕ್ಕ ಪಾಲಕರೊಳಗ ನವಗ್ರಹಗಳೊಳಗ ಯಮನೂ ಅದಾನ.
ಅದ್ರಾಗಿದ್ದಾನ.
ಅವನ ತಂದ ಕೈಕಾಲ ಕಟ್ಟಿ ಪ್ಯೌಟುಣಿಗೆ ಮಾಡಿ ಒಗದಿದ್ದ.
ಹೌದು, ಒಗದಿದ್ದ.
ಡಬ್ ಮಾಡಿ ತುಳ್ಕೋತ ಪ್ಯೌಟುಣಿಗೆ ಹತ್ತಿ ಹೋಗ್ತಿದ್ದ ರಾವಣ.
ರಾವಣ ರಾವಣ ಏರ್ತಿದ್ದ ಬ್ಯಾರ
ಇವ್ರನ್ನ ಡಬ್ ಕೆಡಿ ಹೋಗ್ತಿದ್ದ ಮ್ಯಾಲ, ಬೆನ್ನದ ಮ್ಯಾಲ ಕಾಲು ಕೊಟ್ಟಿ ಹೋಗ್ತಿದ್ದ.
ಹೋಗ್ತಿದ್ದ ಹೋಗ್ತಿದ್ದ. ಹೌದು.
ಅವಾಗ ನಾರದ ಬಂದ, ಕಿಡಿಗೇಡಿ ನಾರದ.
ಹೌದು, ನಾರದ ಬಂದು ಏನಂತಾನ?
ಇವ್ರ ನಾರದನ್ ದಗದೇನು?
ಹೆಂಗ?
ಬರೇ ಬೆಂಕಿ ಹಚ್ಚೋದು, ಆ ಕಡೆ ತಂದ ಈ ಕಡೆ, ಈ ಕಡೆ ತಂದ ಆ ಕಡೆ.
ಉಂಡಿ ಕಟ್ಟಿಗೆ ಬಗಲಾಗಿರ್ತದ ಒಂದ್ ಯಾವತ್ತು.
ಪುಂಡೆ ಕಟ್ಟಿಗೆ ಬೇಕ, ಭವತ್ ಲೋಕರ್ ಬೆಂಕಿ ಹತ್ತಬೇಕಲ್ಲ.
ಹೌದು.
ಹಂಗ ನಾರದಂದ, ಯಪ್ಪ ರಾವಣ ಲಂಕಾಧೀಶ ದಶಮುಖನೇ, ನಿನ್ನಟ ದೊಡ್ಡವ ಯಾವಲ್ಲೋ, ನೀ ಕರೆ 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 ಸೂರ ಆದರ.
ಹೌದು, ಯಾವನಲ್ಲ ನಿನ್ನಂತ ಸೂರ್ನು, ದೊಡ್ಡ ಸೂರ. ಹೌದು,
ಯಾಕಂದ್ರ ಯಮನ ಕೈಕಾಲು ಕಟ್ಟಿ ಯಮ ಶನಿದೇವನ ಇವ್ರನ್ನೆಲ್ಲ ಕೈಕಾಲು ಕಟ್ಟಿ ಒಗದಿದ್ದವ.
ಒಗದಿದ್ದ ಒಗದಿದ್ದ. ಹೌದು.
ನಾರದಂದ, ಕರೆ ಕರೆ ರಾಜರ ದಗದ್ ಹಿಂಗ ಅಲ್ಲ, ಈಗೇನು ಕೈಕಾಲು ಕಟ್ಟಿ ಒಗದದಿಲ್ಲ ಅವ್ರನ್ನ ಡಬ್ಬು ತುಳಿಬಾರ್ದು, ವೈರಿಗಳನ್ನ ಯಾವತ್ತು ಡಬ್ಬು ತುಳಿಬಾರ್ದು, ಚಿತ್ತಿಟ್ಟು ಅವ್ರ ಎದಿ ಮ್ಯಾಗ ಕಾಲಿಟ್ಟು ಹೋಗ್ಬೇಕಂದಾಗ ಸೂರ್ಯರ ಲಕ್ಷಣ ಅಂದಾಗ ಕೈಕಾಲು ಬಿಚ್ಚಲಕ್ ಹಚ್ಚಿದ.
ಹೆಂಗ ಒಗದಾನ? ಹಾ ಹಾ ಹಾ. ಇದು ಸೂರ ಲಕ್ಷಣ.
ಯಾರ್ದ?
ಯಾರ್ದು?
ಯಮಂದಾಗ್ಲಿ ಶನಿದೇವಂದಾಗ್ಲಿ ಅಷ್ಟು ದಿಕ್ಕ ಪಾಲಕರದೆಲ್ಲ ಕೈಕಾಲು ಬಿಚ್ಚಲಕ್ ಹಚ್ಚಿ ಅವಾಗ ಚಿತ್ತ ಒಗಿಲಕ್ ಹಚ್ಚಿದ.
ಹೌದು, ಬಿಚ್ಚಾನ. ಹೌದು.
ಚಿತ್ತ ಒಕ್ಕೊತ್ತ ನಡೆದ ತಮ್ಮ ಚಿತ್ತ ಒಗಿಗೂಡದ ಎಲ್ಲಾ ಶನಿದೇವನ ಹಿಡ್ಕೊಂಡ ಯಮನ್ ಹಿಡ್ಕೊಂಡ ಎಲ್ಲ ಚಿತ್ತ ಬಿದ್ದುಲ.
ಹಾ ಹಾ ಹಾ. ಬಿದ್ದಾವ್ರಿ.
ಇವನ್ ನಡ್ಕೋತ ಹೋಗೋತ್ನ್ಯಾಗ ಶನಿದೇವನ ಎದಿ ಮ್ಯಾಗ ಕಾಲಿಟ್ಟ.
ಕಾಲಿಟ್ಟಾಗ ಶನಿ.
ಅಲ್ಲಿ ಹತ್ಕೋತ ನೋಡ ನಿನಗ ಶನಿ.
ಹೌದು ಹೌದು.
ಡಬ್ ಇದ್ದಿರು ಶನಿನ ಚಿತ್ತ ಯಾವಾಗ ಒಗದಿಲ್ಲ ಅವಾಗ ಶನಿ ಹೈತೂರ ಯಮಂದ ನಾವು ಸುದ್ದಿ ಹೇಳಿದೆವು.
ಅವಾಗ ಹತ್ತಿ ನೋಡು.
ಆದ್ರೆ ಇದ್ರಾಗ ಒಂದು ಮಾತು ಕೇಳ್ತೀನಿ.
ಏನ್ ಕೇಳ್ಬೇಕತ್ರಿ?
ಆ ಶನಿ ದೇವಾಗ ಈಗ ನೋಡ್ರಿ, ನಾವಾಗ್ಲಿ ನೀವಾಗ್ಲಿ ಶನಿ ದೇವರ ದೃಷ್ಟಿ ನಮ್ಮ ಮೈ ಮ್ಯಾಲ ಬಿದ್ರ ಶನಿ ಹತ್ಕೋತೈತಿ, ವಕ್ರ ದೃಷ್ಟಿ ಬಾಳ್ ಕೆಟ್ಟತ್ ಹೇಳ್ತಾರ.
ಹೌದು, ಹೇಳ್ತಾರಲ್ರಿ.
ಶನಿ ದೇವರ ದೃಷ್ಟಿ ನಮ್ಮ ಮ್ಯಾಲಾಗ್ಲಿ ನಿಮ್ಮ ಮ್ಯಾಲಾಗ್ಲಿ ಬಿದ್ರ ಶನಿ ಹತ್ಕೋಬೇಕಂತ ಹೇಳಿ ಅವಂಗ ಶ್ರಾಪ ಕೊಟ್ಟವ್ರ ಯಾರ?
ಹಾ ಹಾ ಹಾ.
ಶನಿ ದೇವರು.
ಯಾರು?
ವಿಷಯ ಕೇಳುದು ಹೌದು ಬಾ, ಇಂಥವು ಕೇಳ್ಬೇಕು.
ಶನಿ ದೇವನ ದೃಷ್ಟಿ ಎದರ ಮ್ಯಾಲ ಬೀಳ್ತತಿ, ಅದ ಶನಿ ಅದಕ್ಕೆ ಹತ್ಕೋಬೇಕನ್ನಂಗ ಅದಕ್ಕೆ ಶ್ರಾಪ ಕೊಟ್ಟವ್ರ ಯಾರ?
ಹಾ,
ಶನಿ ದೇವರು.
ಯಾರಿಗೆ ಬಿಟ್ಟಿಲ್ಲವ.
ಹೌದು ಹೌದು
ಬಂದ್ರ ಹೇಳುದು ಬರ್ದಿದ್ದಂದ್ರ ಇಲ್ಲಿ ಹಿಡ್ಕೊಂಡ ಆ ಹಣಮಪ್ಪನ ಗುಡಿ ತಕ್ಕ ದೋತ್ರ ವಾರಿ ಮಾಡಿ 3 ಸಲ ಮುಕ್ಕುಳಿ ಎಳೀರಿ, 3 ಮಂದಿ ನಾ ಹೇಳ್ತಾನೆ ಇವ್ರ ಇಂಥವ್ರು ಕೊಟ್ಟಾರ.
ಹಾ, ಇಲ್ಲ ಅಂದ್ರ ಹಾ ಬಪ್ಪಾರಿ ಮಾಡಿ. ಹಾ ಹಾ ಹಾ.
ಹೌದು ಹೌದು ಯವ್ವ.
ಹೌದಾ? ಹಾ ಹಾ ಹಾ.
ಯಾರೋ ತಮ್ಮ ಯಾರೋ ನೀನು, ಯಾರೋ ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬಂದಿ ಬರ್.
ಯಾರೋ ತಮ್ಮ ಯಾರೋ ಹುಡುಗ.